ಯುಗಾದಿ ಹಬ್ಬದ ಶುಭಾಶಯಗಳು.
ಜ್ಯೂಸು ಮತ್ತು ಬಾಳೆ.
ಮೂರನೇ ರೌಂಡ್ ಇದು.
ನಮ್ಮ ಅಕ್ಕನೇ.
ನಿಮ್ಮ ಮಚ್ಚ ಚೆನ್ನಾಗೈತೆ ಕಣೋ.
ಹಾಯ್ ಗೈಸ್, ಎಲ್ಲರಿಗೂ ನಮಸ್ಕಾರ. Welcome back to my new vlog guys. ಇವತ್ತಿನ ವ್ಲಾಗಲ್ಲಿ ಏನಪ್ಪ ಅಂತಾರೆ, ಫಸ್ಟ್ ಆಫ್ ಆಲ್ ಎಲ್ಲರಿಗೂ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಇವತ್ತಿನ ವ್ಲಾಗಲ್ಲಿ ಯುಗಾದಿ ಹಬ್ಬದ ಸ್ಪೆಷಲಲ್ಲಿ ನಮ್ಮ ಮನೇಲಿ ಏನೇನು ಮಾಡ್ತಾರೆ, ನಮ್ಮ ಮನೇಲಿ ಎಲ್ಲರ ಮನೇಲೂ ನಾರ್ಮಲಾಗಿ ಪೂಜೆ ಮಾಡ್ತಾರೆ, ಹಬ್ಬದ ಊಟ ಮಾಡ್ತಾರೆ. ಸೇಮ್ ನಮ್ಮ ಮನೇಲಿ ಹಾಗೇನೆ. ಯಾರ್ಯಾರು ಇನ್ನೂ ಚಾನಲ್ನ ಲೈಕ್ ಮಾಡಿಲ್ವೋ, ಶೇರ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಲ್ವೋ, ಬೇಗ ಬೇಗ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಗೈಸ್, ಇವಾಗ ಎಣ್ಣೆ ಹಾಕೊಬೇಕು. ಇವಾಗ ಎಣ್ಣೆ ಹಾಕೊಂಡು ಮತ್ತೆ ಸಿಗ್ತೀನಿ. ಎಣ್ಣೆ ಅಂದರೆ ಕುಡಿಯೋ ಎಣ್ಣೆ ಅಲ್ಲ, ಇಲ್ಲಿಗೆ ಹಾಕೊಳ್ಳಿ ಎಣ್ಣೆ ಗೈಸ್.
ನಂಗೆ ಚೇರ್ ಬೇಡವಾ?
ಸೊ ಗಾಯ್ಸ್, ಎಣ್ಣೆ ಹಾಕೊಳಕ್ ಬಂದಿದ್ದೀನಿ. ನಾವು ಅಮ್ಮ ಎಣ್ಣೆ ಹಚ್ತಾರೆ ನನಗೆ ಇವತ್ತು.
ಅಲ್ಲೇನೆ ಎತ್ಕೊ.
ಎಲ್ಲರಿಗೂ ವಿಶ್ ಮಾಡು.
ಯುಗಾದಿ ಹಬ್ಬದ ಶುಭಾಶಯಗಳು.
ಆರ್ಥಿಕ ಶುಭಾಶಯಗಳು.
ಶುಭಾಶಯಗಳು. ಎತ್ಕೊ.
ಏನು ಎಣ್ಣೆನಾ? ಗೈಸ್, ನಿಮ್ಮ ಮನೇಲಿ ನಿಮ್ಗೆ ಯಾರು ಎಣ್ಣೆ ಹಚ್ತಾರೆ ಅಂತ ಕಮೆಂಟ್ ಮಾಡಿ.
ನಮ್ದು ಏನಿದ್ರು ಸುಮ್ಮನೆ ಸಿಂಪಲ್ಲಾಗಿ ನಾವು ಅಷ್ಟೇ. ನಾವು ಶಾಸ್ತ್ರಕ್ಕೆ ಮಾತ್ರ ಮುಖಕ್ಕೆ ಹಚ್ಕೋತೀವಿ, ಕೈ ಕಾಲ್ಗೆ ಹಚ್ಕೊಂಡು ಮಾಡಬೇಕು.
ಅಷ್ಟೇನಾ?
ನಿಮ್ಮಂಗೆ ಮಾಡ್ಕೊಂಡು ಕೂತ್ಕೊಂಡ್ರೆ ಕೆಲಸ ಎಲ್ಲ ಯಾರು ಮಾಡ್ತಾರೆ?
ನೀನೇ ಮಾಡು.
ಅದಕ್ಕೆ ಮಕ್ಕಳು, ವಯಸ್ಸು ಹುಡುಗರು, ನಿಮಗೆ ಎಣ್ಣೆ ಹಾಕೋದ್ರಿಂದ ಎಷ್ಟು ಉಪಯೋಗ ಇದೆ ಗೊತ್ತಾ?
ಏನೇನು?
ಯುಗಾದಿ ಹಬ್ಬ ಅಂದರೆ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡೋದಲ್ಲ, ಅದರಿಂದ ಎಷ್ಟು ಬೆನಿಫಿಟ್ ಐತೆ. ಎಣ್ಣೆ ಅವಾಗವಾಗಲೇ ವಾರಕ್ಕೆ ಎಣ್ಣೆ ಹಚ್ಚಿ ಸ್ನಾನ ಮಾಡ್ತಿದ್ರೆ ಮೈ ಚೆನ್ನಾಗೂ ಇರುತ್ತೆ, ಆರೋಗ್ಯನೂ ಚೆನ್ನಾಗಿರುತ್ತೆ, ಎಲ್ಲನೂ ಚೆನ್ನಾಗಿರ್ತದೆ.
ಆಮೇಲೆ ಅಷ್ಟೇನಾ?
ಇನ್ನೂ ಬೇಗ ಜನ ಇದೆ. ನಾನು ತಿಳ್ಕೊಂಡಿದ್ದಿಷ್ಟೇ.
ಹಂಗೆ ಮಾ, ಒಬ್ಬೊಬ್ರು ಹಬ್ಬ ಮಾಡಲ್ವಲ್ಲ, ಏನಕ್ಕೆ?
ಅವರು ಕೆಲವರಿಗೆ ಹಬ್ಬ ಇರಲ್ಲ.
ಏಕೆ ಆ ಥರ?
ಅವರು ಮಾವಿನ ಸೊಪ್ಪು ಬೇವಿನ ಸೊಪ್ಪು ತರಕ್ಕೆ ಹೋದವರು ಮತ್ತೆ ಬರಲೇ ಇಲ್ಲ.
ಅದೆಲ್ಲ ನಿಮ್ದು ಹಳೇದು ಶಾಸ್ತ್ರ ಅಲ್ಲ ಅದು?
ಕಾಲದ್ದು ಅವ್ರದ್ದು ಪದ್ಧತಿ ಅದು.
ಇವಾಗೆಲ್ಲ ಹಂಗಿಲ್ಲ ಅಲ್ಲ?
ಈಗ ಅವೆಲ್ಲ ಏನಿಲ್ಲ, ಆದರೂ ಹಳೆ ಕಾಲದವ್ರ ಪದ್ಧತಿ ಮಾಮೂಲಿ ಅವ್ರು ಮಾಡೋದು ಮಾಡ್ತಾ ಇದ್ದಾರೆ. ಅದು ಬಿಡೋಕ್ಕಾಗಲ್ಲ ಅವರು. ಇದರಲ್ಲಿ ಈ ಯುಗಾದಿ ಹಬ್ಬದಲ್ಲಿ ಒಂದು ಗಂಡು ಮಗು ಯಾರಾದರೂ ಎತ್ತಿದ್ರೆ ಆ ಮಾಡೋದು.
ಮಾತ್ರ ಮಾಡೋದಾ?
ಇದು ನಮ್ಮ ತಾಯಿ ಮನೆ ಕಡೆ ಇರಲ್ಲ.
ಹೌದಾ? ಗೈಸ್, ನಿಮ್ಮ ಯಾರಾದರೂ ನೋಡ್ತೀರಿ, ನಿಮಗೂ ಆ ಥರ ಏನನ್ನ ಇದ್ದರೆ ಕಮೆಂಟ್ ಮಾಡಿ ಗೈಸ್, ನಮಗೂ ಸ್ವಲ್ಪ ತಿಳ್ಕೊತೀವಿ ಇದ್ರ ಬಗ್ಗೆ. ಸೊ ಗೈಸ್, ಎಣ್ಣೆ ಎಲ್ಲ ಹಚ್ಕೊಂಡಾಯಿತು, ಇನ್ನೇನಿಲ್ಲ ಗೈಸ್, ಇವಾಗ ಸ್ನಾನ ಮಾಡಬೇಕಷ್ಟೇ. ಸ್ನಾನ ಮಾಡಿಕೊಂಡು ನನ್ನ ಫ್ರೆಂಡ್ಸ್ ಬರ್ತಾರೆ ಗೈಸ್, ನನ್ನ ಫ್ರೆಂಡ್ಸ್ನ ಪಿಕ್ ಮಾಡಿಕೊಂಡು ಮನೇಲಿ ಅಡುಗೆ ಮಾಡ್ತಿದ್ದಾರೆ, ಹಬ್ಬದ ಅಡುಗೆ. ಸ್ನಾನ ಮಾಡ್ಕೊಂಡು ಮತ್ತೆ ಸಿಗ್ತೀನಿ, ಅಲ್ಲಿವರೆಗೂ keep watching. So guys, ready ಅಲ್ಲೇ ಅದೇ ಬಾಳೆ ಎಲೆ ಥರ ಕಳ್ಸಿದ್ರು ಅಮ್ಮ, ಬಾಳೆ ಎಲೆ ತೊಗೊಂಬರಕ್ಕೆ ಹೋಗ್ತಿದ್ದೀನಿ ಗೈಸ್. ಗೈಸ್, ಬಾಳೆ ಎಲೆ ಇಸ್ಕೊಂಡೆ, ಇವಾಗ ಮನೆಗೆ ಹೋಗ್ಬೇಕು. ಮನೆಗೆ ಹೋಗಿ ಅಲ್ಲೇನು ಹೇಳ್ತಾರೋ ಅದು ಕೇಳ್ಬೇಕು ಗೈಸ್, ಅಷ್ಟೇನೇನಿಲ್ಲ. ಗೈಸ್, ಜ್ಯೂಸು ಮತ್ತು ಬಾಳೆ ಎಲೆ ಎಲ್ಲ ತಂದಾಯಿತು. ಇವಾಗ ನನ್ನ ಫ್ರೆಂಡ್ಸ್ ಇನ್ನೊಂದು 10-15 ಮಿನಿಟ್ಸಲ್ಲಿ ಬರ್ತಾರೆ. ಅಷ್ಟರಲ್ಲಿ ಎಲ್ಲ ರೆಡಿ ಮಾಡ್ಕೊಬೇಕು. ಫುಲ್ ಸುಸ್ತಾಗ್ತಿದೆ ಗೈಸ್, ಮನೆಗೆ ಹೋಗ್ಬಿಟ್ಟು ಸಿಗ್ತೀನಿ. ಗಾಯ್ಸ್, ನೋಡ್ರಿ ಯಾರು ಬಂದಿದ್ದಾರೆ ಗಾಯ್ಸ್. ಹೇಳೋ ರಾಜು, ಮಾತಾಡೋ ಮಾತಾಡೋ ರಾಜು.
ತಿಂದ್ಬಿಟ್ಟೆ ನೀನು.
ಎತ್ತಿಕ ಮುಚ್ಕೊಂಡು ಊಟ
ಮಾ ಹೇಳಮ್ಮ ಅವನಿಗೇನು.
ನೋಡಿ ಫ್ರೆಂಡ್ಸ್, ರಾಜು ಬಂದಿದ್ದಾನೆ, ನಮ್ಮ ಮನೆ ಹೆಣ್ಮಗಳು.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿ.
ಇವಳು ನಮ್ಮ ಮನೆ.
ಬಂದು ಬೆಳಗ್ಗೆ ಆಯ್ತು, ಇವ್ರು ಇವಾಗ ವಿಡಿಯೋ ಮಾಡ್ತಾವ್ರೆ.
ಏನಮ್ಮ ಇಷ್ಟೊಂದು ಸುಳ್ಳು ಹೇಳ್ತಾನೆ?
ಏ ಸುಮ್ಮನೆ.
ಇವಾಗೇ ಬಂದಿರೋದು ಗೈಸ್, ಅವಳು ಗಂಡ ಬಿಡ್ಲಿ ಬಂದೆ ಬಂದಿದ್ದಾನೆ,
ಹಾಂ
ಅದಕ್ಕೆ ಗಾಯ್ಸ್ ಆಗ್ಲೇ ಮೂರನೇ ರೌಂಡ್ ಇದು,
ಬಂದಿದ್ದಾಳೆ.
ಹಾಂ, ಕೂದಲು ನೋಡ್ರಿ ಚೆನ್ನಾಗಿ ಬಿಟ್ಟವನು ಇಲ್ಲಿ ಕೂದಲು.
ಇವಾಗ ಬಂದ್ಬಿಟ್ಟು ಮೂರನೇ ರೌಂಡ್ ಅಂತೆ. ಚೆನ್ನಾಗ್ ಬಿಡವನೆ.
ಎಲ್ಲ ಬೋಳ್ಸ್ಕೊಂಬಿಟ್ಟವನೆ ಗೈಸ್.
ಅಲ್ಲೋಗಿ ರವಿ ಚಪ್ರಿ ಕಟಿಂಗ್ ಅಂತ ಮಾಡಿದ್ರು ಗಾಯ್ಸ್.
ನೋಡಿದ್ರ ಗಾಯ್ಸ್, ನನಗೇನೆ ಹೆಂಗ್ ಹೇಳ್ತಾನೆ.
ಇರೋದೇ ಹೇಳಿದ್ದು ಗಾಯ್ಸ್.
ಆಯ್ತು, ನಿಮ್ಮ ಹುಡುಗಿ ಏನಾದ್ಲದ ಹೇಳು. ಸೊ ಗಾಯ್ಸ್ ನೋಡ್ರಿ ಬಂದಿದ್ದಾರೆ ಜೇಮ್ಸ್.
ಜಸ್ಟ್
ಹೇಳ್ರಿ ಜೇಮ್ಸ್, ಏನಾದ್ರು ಹೇಳು ಏನಾದ್ರು.
ಏನು ಹೇಳಿ? ಹ್ಯಾಪಿ ಯುಗಾದಿ ಗಾಯ್ಸ್ ಎಲ್ರಿಗೂ.
ಹಾಂ, ಆಮೇಲೆ
ಆಮೇಲೆ ಏನು ಹೇಳಿ ಅಷ್ಟೇ.
ಆಫ್ ಮಾಡೋ, ಯೋಚನೆ ಬಂದ್ಮೇಲೆ ಹೇಳ್ತೀವಿ ಮತ್ತೆ.
ಕಟ್ ಮಾಡು, ಕಟ್ ಮಾಡು.
ಇವನಂತೂ ಮಾತಾಡ್ತಾನೆ, ಜ್ಯೂಸ್ ಕುಡಿಯೋದು ಕುಡ್ಬಿಟ್ಟು ಖಾಲಿ ಲೋಟ ನನ್ ಕೈಲಿ ಕೊಟ್ಟ ನೆನ್ಕೋ. ಹಾಂ ಹೇಳೋ, ತಲೆ ಎತ್ತೋ.
ಫಾಲ್ಟ್ ಇದು.
ನೋಡ್ದಾ, ಅದಕ್ಕೆಲ್ಲ ಬೀಪ್ ಸೌಂಡ್ ಹಾಕ್ಬಿಡ್ತೀನಿ ಪೀ ಅಂತ. ರಾಜು ಯಾವತ್ತನ ಚೆನ್ನಾಗಿರೋ ಔಟ್ಫಿಟ್ ಹಾಕೊಂಡ್ರೆ ಇವತ್ತೇನೆ. ಇಷ್ಟು ದಿವಸ ಚಪ್ರಿ ತರ ಆಗ್ತಿದ್ದು. ಬಾರ ಇದ್ ಕಡೆ ಇಟ್ಕೊಂಬ ಒಂದು ನಿಮಿಷ. ಬಾಯ್ಲಿ ಬಾಯ್ಲಿ ನಿಂತ್ಕೋ ನಿಂತ್ಕೋ.
ಇಷ್ಟು ದಿವಸ ಚಪ್ರಿ ಆಗ್ತಾ ಇದೆ.
ಅವನ ಔಟ್ಫಿಟ್ ನೋಡ್ರಿ ಒಂದು ಇವಾಗ ಮತ್ತೆ ಚೆನ್ನಾಗಿದೇನೋ? ಇವಾಗ ಚೆನ್ನಾಗಿದ್ದಾನೆ.
ಹ್ಞೂ, ಚೆನ್ನಾಗಿದೆ. ಹಾಂ
ಇಷ್ಟು ದಿವಸ ಆಗ್ತಿದ ಇಲ್ಲಿ ಪ್ಯಾಂಟಿಂಗ್ ಐತಲ್ಲ,
ಹಾಂ,
ಏಯ್ ಇನ್ನ ಮೇಲೆ ಇಲ್ಲಿ ಇಲ್ಲ ಗಾಯ್ಸ್, ಹಿಂಗ ಹಿಂಗ ಹಾಕೊಂಡು
ಹಿಂಗ್ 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 ಹಾಕೊಂಡ್ಬಿಡ್ತಿದ್ದ ಕಣೋ. ಹಂಗ ಹಾಕೊ.
ಲೌಡಕ್ಕೆ ಬಾಲ್. ನಾನು ಹಂಗ ಆಗ್ತಾನೆ ಇರ್ಲಿಲ್ಲ ಗಾಯ್ಸ್, ಯಾವಾಗ್ಲೂ ಇದೇ ಹಾಕೋದು ನಾನೇ.
ಯಾರು ನೀನು? ನೀನ್ ಆತ್ಮ ಮುಟ್ಕೊಂಡು ಹೇಳ್ಬಿಡು.
ನಾನು ಎಲ್ಲ ಮುಟ್ಕೊಂಡು ಹೇಳಿದ್ರು ಅಷ್ಟೇ ಚಪ್ರಿ ತರ ಆಗ್ತಿದೆ. ಇವಾಗ ಒಂಚೂರು ಡೀಸೆಂಟು.
ಹೇಳ್ದಲ್ಲ, ಒಪ್ಕೊಂಡಲ್ಲ. ನಿಮ್ಮನೆ ಮಲ್ಕೊಳ್ಳೋ, ನೀನು ಮಲ್ಕೊಬೇಕು ಕಣೋ. ಹಾಂ, ಪಾಪ ಅವ್ನು ಬಂದ್ಬಿಟ್ಟು ಎಷ್ಟು ಡೀಸೆಂಟಾಗಿ ಕೂತವನೆ. ಹಾಂ, ನಿಮ್ಮ ಮನೆ ಥರ ಮಲಗಿದ್ಯಲ್ಲ ಎಲ್ಲೋ ನೋಡ, ಇಲ್ಲಿ ಮಕ್ಕ ತೋರ್ಸು, ತೋರ್ಸಲೇ.
ಹೋಗಲೇ,
ಅದಕ್ಕೆ ನೀನು ಹುಡುಗಿ ತೋರ್ಸು ಯಾರು ಅಂತ.
ನನ್ಗೆ ಹುಡುಗಿನೇ ಇಲ್ಲ ಗಾಯ್ಸ್.
instagram open ಮಾಡು.
ಅಲ್ಲೊಂದು ಐಡಿ ತೋರಿಸ್ತೀನಿ ಇರು. ನಾನು ಅದೇನೋ
ಹ್ಞೂ ತೋರಿಸು ನೋಡ. ಅಲ್ಲವು ಇದೇ ಹೇಳ್ತಾನೆ ಯಾಕೋ
ಇದೆಲ್ಲ ಕಟ್ಟ.
ರಾಜು ಬಿಟ್ಬಿಟ್ಟ. ಕರೆಕ್ಟ್, ನೀನು ವಿಡಿಯೋ ಕಾಲಲ್ಲಿ ಬೆಳಗ್ಗೆ ಏನು ತೋರಿಸ ಹೇಳು ನನಗೆ.
ಏನ ನಾನೇನ್ ತೋರಿಸ್ದೆ ಗಾಯ್ಸ್?
ಬೆಳಗ್ಗೆ ಏನು ತೋರಿಸ್ದೆ? ಏ ಗೈಸ್, ಬೆಳಗ್ಗೆ ವಿಡಿಯೋ ಕಾಲಲ್ಲಿ
ನಮ್ಮ ಮನೇಲಿ ಫೋನ್ ಬತ್ತೈತೆ, ನಮ್ಮಮ್ಮ ಬಂದೆ.
ನನಗೆ ವಿಡಿಯೋ ಕಾಲ್ ಮಾಡಿದ ಎಣ್ಣೆ ಹಚ್ಕೊಂಡಾಗ. ಅವಾಗ ಏನು ತೋರಿಸಿದ್ದ ಅಂದರೆ ಕೇಳೋ, ಹೇಳೋ ಏನು ತೋರಿಸಿದ್ದು?
ಗೊತ್ತಿಲ್ಲ ಗುರು.
ನೀನು ಏನು ಮುಟ್ಕೊಂಡು ಹೇಳ್ತೀಯ ಹೇಳು. ಜೇಮ್ಸ್ ಏನು ತೋರಿಸಿದೆ ಹೇಳೋ ನೋಡೋಣ.
ನೀನು
ಏನು ನನ್ಗೆ ಗೊತ್ತಿಲ್ಲ.
ಬೆಳಗ್ಗೆ ಬೆಳಗ್ಗೆ ಫೋನ್ ಮಾಡ್ಬಿಟ್ಟ ನನಗೆ. ನಾನು ಏನೋ ಫೋನ್ ಮಾಡ್ದಲ್ಲ ಅಂದ್ಬಿಟ್ಟು ವೀಡಿಯೋ ಕಾಲ್ ಪಿಕ್ ಮಾಡಿದೆ.
ಇದು ಯಾವುದು ಇಲ್ಲ ಗಾಯ್ಸ್, ನಾನು ಫೋನೇ ಮಾಡಿಲ್ಲ.
ವಿಡಿಯೋ ಕಾಲ್ ಮಾಡ್ದೆ, ಎಣ್ಣೆ ಹಾಕೊಂಡು ಫುಲ್ಲು ಎಣ್ಣೆ ಹಾಕೊಂಡ್ಬಿಟ್ಟವನೆ.
ಇಷ್ಟೇ ತೋರಿಸ್ತೀನಿ, ನಾನು ಫೋನೇ ಮಾಡಿಲ್ಲ.
ರವಿ ನಿಂಗೊಂದು ತೋರಿಸ್ತೀನಿ ಅಂತಿದ್ದ.
ಹಾಂ.
ನಾನು ಏ ಸುಮ್ಮನೆ ಇರಪ್ಪ ಅಂದ್ಬಿಟ್ಟು ನಾನು ಬಟ್ಟೆ ಹುಡ್ತಾ ಇದ್ದೆ.
ಕೊಡ್ತೀನಿ, ನೀನು ಹೇಳ್ಕೊಟ್ಟಾಗ ನಾನು ಹೇಳ್ತೀನಿ.
ಏನದ ಏನ?
ಏನೋ ಹೇಳ್ಕೊಟ್ಟಿಲ್ಲ ರವಿ, 200 ರೂಪಾಯಿ ಕೊಟ್ಬಿಟ್ಟು ರಾಜು ಕಂಟೆಂಟ್ ಬತ್ತೈತಿ ಈ ಥರ ಮಾತಾಡು ಅಂದ, ಆ ಥರ ಮಾತಾಡ್ತೀನಿ.
ಹ್ಞೂ 200 ಅಲ್ಲ 500 ಕೊಡ್ತೀನಿ.
ಅಯ್ಯೋ ಏನೋ ದುಡ್ಡುಗೋಸ್ಕರನು ರವಿ, ದುಡ್ಡು ಬೇಡ ರವಿ, ನೀನು ಬೇಕು ರವಿ.
ಹಾಂ, ಆಹಾ, ಇದು ಫ್ರೆಂಡ್ ಅಂದರೆ ನೀನು.
ಏ ಸುಮ್ಮನೆ ಡೌಗಳು ಇವೆಲ್ಲ ಸಿಗಮುಚ್ಚು. ಬೇಲ್ಪುರಿ ಕೊಡ್ಸೋಂಗೆ
ಈ ಕೂದಲು ಚೆನ್ನಾಗೈತೆ, ಎಲ್ಲಿ ತಗೊಂಡಿದ್ದು? ವಿಗ್ಗ?
ಇಲ್ಲಿ ನಿಮ್ಮ ಮನೆ ಎದುರುಗಡೆ ಮಾಡ್ತಿದ್ದಲ್ಲ ನೀನು, ಎಲ್ಲಿಗೆ ಇಕ್ಕಿದ್ದಲ್ಲ
ಹಾಂ, ನಮ್ಮ ಅಕ್ಕಂಗೆ ಫೋನ್ ಮಾಡ್ತಾವನೆ.
ಗಾಯ್ಸ್?
ನಮ್ಮ ಅಕ್ಕ,
ನಿಮ್ಮ ಅಕ್ಕ ಅಕ್ಕ ಎಲ್ಲ, ನಮ್ಮ ಅಕ್ಕ ಎಲ್ಲ, ಯಾರು ಅಕ್ಕನೂ ಇಲ್ಲ ಮಚ್ಚ.
ನಮ್ಮ ಅಕ್ಕನ ಹೆಸರು ಹೇಳ್ತಾನೆ ಅವ್ನು ಗಾಯ್ಸ್ ಅವಾಗಿಂದ.
ನಂದು ನಮ್ಮನೆಗೆ ಈ ಥರ ಟ್ಯಾಟೋ ಹಾಕ್ಸು ರವಿ ನೀನು.
ತೋರ್ಸು.
ಹಾಕ್ಸ್ಬೇಕಂತ ಇದ್ದೀನಿ.
ಅವ್ನು ತೋರಿಸಿ ಟ್ಯಾಟು ನೋಡ್ರೆ ಕಳ್ದೋಗ್ಬಿಡ್ತೀರಾ ಗೈಸ್. ಹೆಂಗಿದೆ ತೋರ್ಸು ಟ್ಯಾಟು.
ಗಾಯ್ಸ್, ಇದೆ ರವಿ ಕಳಿಸಿದೆ ಗಾಯ್ಸ್.
ಯಾವುದು ತೋರ್ಸು.
ನಾನು ನೋಡ್ರೆ ಸಾಕು.
ನಂಗೆ ತೋರ್ಸು.
ನಿಂಗೆ ಯಾಕೆ ಶಾಡ ತೋರ್ಸು?
ಕರೆಕ್ಟ್ ಏಟಿ
ಇಂಟರ್ನ್ಯಾಷನಲ್ ಡೆಬಿಟ್ ಕಾರ್ಡ್.
ಬಿಡ್ರಿ, ನೀವೆಲ್ಲ ದುಬೈಗೆಲ್ಲ ಹೋದ್ರು ಇದ್ರೆ ಯಾಕೆ ಮಾಡ್ತಿರಲ್ಲ?
ಓ.
ಬೈಲಪ್ಪೋ ಬೈಲಿ.
ಪಾಪ ಅಪ್ಪು ಸಾಕು, ಈ ಬೋಳಿ ಮಗ ಬಂದ್ಬಿಟ್ಟವನಲ್ಲ.
ಪಾಪ ಬಂದು ಓಡ್ಬಿಟ್ಟ ಹಂಗೇನೆ. ಈ ದೆವ್ವ ಯಾವಾಗ ನಕ್ಕಿ ನೋಡ್ರಿ, ಸ್ಮೈಲ್ ನೋಡ್ರಿ, ಸ್ಮೈಲ್ಗೆನೆ ಕೋಟಿ ರೂಪಾಯಿ ಕೊಡ್ಬೇಕು.
ಕೋಟಿ ರೂಪಾಯಿ.
ಈ ಸ್ಮೈಲ್ ನೋಡೋ ಓಡೋಗ್ಬಿಟ್ಟ.
ಕೋಟಿ ರೂಪಾಯಿ.
ಮಾ.
ರವಿ, ಯಾಕೋ?
ಮಾ, ಅವನು ಆ ರಾಜು ಸ್ಮೈಲ್ ನೋಡ್ಬಿಟ್ಟು ಓಡೋಗ್ಬಿಟ್ಟ ಅಲ್ವಾ ಅಪ್ಪು?
ಏ ಬಾಪ, ನೀ ಜ್ಯೂಸ್ ಕೊಡ್ತೀನಿ, ನನ್ನ ಮಗು ಅದು. ಬಾ, ಐಸ್ ಕ್ರೀಮ್ ಹಾಕೊಡು ರವಿ ಒಂದು.
ನಮ್ಮಮ್ಮ ನೈಸ್ ಹೊಡಿತಾರ ನೋಡ್ರಿ.
ಐಸ್ ಕ್ರೀಮ್ ಹಾಕೊಡು.
ನಾವಿಬ್ರು ಮುಂದೆ ಎಷ್ಟೊತ್ತಾಯ್ತು? ಒಂದ್ ಮಾತಿ ಐಸ್ ಕ್ರೀಮ್.
ನೀವ್ ಬೇಡ.
ಅಪ್ಪು.
ನನ್ ಮಗುಗ್ ಮಾತ್ರ ಐಸ್ ಕ್ರೀಮ್.
ನಿಂಗೆ ಐಸ್ ಕ್ರೀಮ್ ಕೊಡಿಸ್ತಾರಂತೆ ನೋಡಮ್ಮ.
ಕೊಡವ ರವಿ, ಮಗಿಗೆ ಒಂಚೂರು ಜ್ಯೂಸ್ ಕೊಡ ಫಸ್ಟು.
ಇಲ್ಲ ಅಪ್ಪ, ಬಾರೋ ಅಪ್ಪ ಇಲ್ಲಿ.
ಮಾತಾಡಿದ್ದಾನೆ ತಾನೇ
ಇವನು ಲವ್ವಲ್ಲಿ ಫೇಲ್ಯೂರ್ ಆಗೋಗ್ಬಿಟ್ಟವನಂತೆ.
ಲವ್ ಮಾಡ್ತಿದ್ಯಾ?
ಯಾರು?
ಇವನು.
ಯಾರು ಲವ್ ಮಾಡ್ತಾ ಇದ್ಯಾ?
ಯಾರ ಹುಡುಗಿ ಹೆಸರು?
ನೀನೆಂತಲ್ಲ ಹುಡುಗಿ?
ಅಪ್ಪ, ಲವ್ ಮಾಡ್ತಿದ್ಯಾ?
ರವಿನಾ? ರವಿನಾ?
ನೀನಂತೆ ನೀನು.
ನಾನಾ? ಇವನಾ?
ಅವನ್ಯಾರು? ಅವನ್ ಯಾರು?
ನಾವೆಲ್ಲ ಲವ್ ಮಾಡ್ತೀವಿ ನಾವು.
ಎಣ್ಣೆ ಅಪ್ಪ, ಇದು ಎಣ್ಣೆ.
ಅಪ್ಪ ಇಂತ ಸುಳ್ಳು ಹೇಳು ಅಂದ್ರೆ ಚೆನ್ನಾಗಿ ಹೇಳ್ತಿಲ್ಲ ರಾಜು.
ಎಣ್ಣೆ ಕುಡ್ದಾ?
ಇವನ್ ಯಾರು? ಇವನು ಯಾರು?
ಅಪ್ಪನ ಹೆಸರೇನು ಹೇಳು.
ಗೊತ್ತಿಲ್ಲ ಅಂದ್ಬಿಡ್ಬೇಕು.
ಹೇಳು ಹೇಳು. ಏನ್ ಹಂಗನ್ಬಿಟ್ಟ?
ಏನು ಅಪ್ಪು ಹೇಳ್ಕೊಡ್ತಾನೆ ಬೋಳಿ ಮಗನ. ಹ್ಞೂ, ಬೋಳಿ ಮಗ.
ಎಲ್ಲ ನಗು, ಸ್ಮೈಲ್ ಮಾಡು.
ನಗಲ್ಲ.
ಸ್ಮೈಲ್ ಮಾಡು.
ಜ್ಯೂಸ್ ಅಂಗಡಿ ರವಿ, ಹೊಸ ಜ್ಯೂಸ್ ಅಂಗಡಿ ಇಕ್ಕವ್ನೆ.
ಗಾಯ್ಸ್, ಇವತ್ತು ಜ್ಯೂಸ್ ಮಾಡ್ಕೊಡ್ತಾ ಇದೀನಿ ಗಾಯ್ಸ್.
ಹೊಸ ಜ್ಯೂಸ್ ಅಂಗಡಿ ಇಕ್ಕವ್ನೆ.
ಇಬ್ರು ಬಂದಿದ್ದಾರೆ, ಏನೋ ಹೇಳ್ಬೇಕು ಅವ್ರೊಬ್ಳಿಗೆ, ಹೇಳಿದ್ರೆ ಬೇಡ ಅವರಿಬ್ರಿಗೆ.
ಏನಿಲ್ಲ, ಹೇಳಿದ್ರೆ ವಿಡಿಯೋ ಮಾಡಲ್ಲ ಅಷ್ಟೇ.
ಜ್ಯೂಸ್ ಕೇಳ್ರು, ಜ್ಯೂಸ್ ಮಾಡ್ಕೊಡ್ತಾ ಇದೀನಿ ಅವ್ರಿಗೆ.
ಗಾಯ್ಸ್, ಕೇಳೇ ಇಲ್ಲ, ಅವನೇ ಮಾಡ್ತಾನೆ ವಿಡಿಯೋಗೋಸ್ಕರ. ರವಿ, ಏನ್ ಸಮಾಚಾರ?
ಹಾ. ಇಟ್ಕೊಳ್ಳೋ, ಬಿದೋಗುತ್ತಲೇ.
ಬಿದೋಗುತ್ತಾ?
ಹಾ.
ಏನಕ್ಕೆ?
ಅದ್ ಹಿಡ್ಕೋ ಬಾ.
ಗೊತ್ತಿಲ್ಲ ನನಗೆ. ಓಯ್!
ಹಿಡ್ಕೊಳ್ಳೋ. ಗೈಸ್, ಇಬ್ರಿಗೆ ಜ್ಯೂಸ್ ಕೊಡ್ತಾ ಇದ್ದೀನಿ. ಇವತ್ತು ನಾನು ಹಾಕಿರೋ ಜರ್ಸಿ ಅದ್ ನೋಡ್ರಿ, RCB. ಹೆಂಗಿದ್ಯೋ?
ನನ್ನ ಕೇಳು.
ಸಖತ್ತಾಯ್ತಾ? ಹೆಂಗಾಯ್ತು?
ಚೆನ್ನಾಗಿಲ್ಲ.
ನೀನ್ ಅದ್ ಏನ್ ಕೊಟ್ರು ನೀನ್ ಹಂಗೆ ಹೇಳೋದು.
ನೀನ್ ಮಾಡಿ ಚೆನ್ನಾಗಿ.
ಏಯ್, ಆನೆಸ್ಟಾಗಿ ಹೇಳೋ.
ಆ ನಾಯಿ ಕುಡಿತದಲ್ಲ ಹಂಗೆ ಕುಡಿಯೋದು ನೀನು.
ಮಚ್ಚ ಚೆನ್ನಾಗಿಲ್ಲ,
ಹೇಳಲೇ
ಚೆನ್ನಾಗಿಲ್ಲ. 100 ರೂಪಾಯಿ ಕೊಡು, ನಿಜ ಹೇಳ್ತೀನಿ.
ಹೆಂಗಾಯ್ತಾ ಜೇಮ್ಸ್?
ನಿಜ ಗೊತ್ತಾಯ್ತಾ ಅವ್ರದ್ದು?
ಹಾಂ ನೋಡ್ರಿ, 100 ರೂಪಾಯಿ ಕೊಟ್ರೆ ನಿಜ ಹೇಳ್ತಾನೆ.
ದುಡ್ಡಿಗೆ ಬೆಲೆ, ದುಡ್ಡಿಗೆ ಬೆಲೆ, ಫ್ರೆಂಡ್ಶಿಪ್ಗಿಲ್ಲ.
ಹಾಂ, ನಮ್ಮಂಥ ಫ್ರೆಂಡ್ಶಿಪ್ಗೆ ಇದಿಲ್ಲ.
ಇಲ್ಲ ಗಾಯ್ಸ್, ಚೆನ್ನಾಗಿಲ್ಲ ಗಾಯ್ಸ್.
ಅಲ್ಲ ಹೆಂಗಾಯ್ತಾ ಜೇಮ್ಸ್? ಸಕ್ಕತ್ತಾಯ್ತಾ? ಎಷ್ಟು ಕೊಡ್ತೀಯ 10ಗೆ?
9.5.
ನೀನು
ನಾನು 10ಗೆ 10 ಕೊಡಲ್ಲ.
ಹೇಗೆ ಕೊಡಲ್ಲ ನೋಡ್ದಾ ಗೈಸ್?
ಏ ಫ್ರೀ ಅಲ್ವಾ ಅದಕ್ಕೆ.
ಇವತ್ತು ನಾನು RCB Jersey ಹಾಕಿ ಕೆಳಗಡೆನೂ ಹಾಕಿದ್ದೀನಿ, RCB forever guys.
ಕೆಳಗಡೆ ನೋಡಿ,
RCB fan ಯಾರು ಇದ್ದಾರೆ ಕಮೆಂಟ್ ಮಾಡಿ.
ಕೆಳಗಡೆ ನೋಡಿ, ಕೆಳಗಡೆ ಕೆಳಗಡೆ, ಇಲ್ಲಿ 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 ಇಲ್ಲಿ.
ಎಲ್ಲಿ ತೋರಿಸ್ದೆ?
ಮಚ್ಚ ಚೆನ್ನಾಗೈತೆ ಕಣೋ.
ಸಕ್ಕತ್ತಾಯ್ತಾ? ಇವಾಗ ನಿಜ ಬಂತು ಬಾಯಿಂದ. ಈ ಬಾಯಿಗೆ ಎಲ್ಲ ಬಾಯಿ ತೋರಿಸು.
ರವಿ ನೀನು ಕುಡಿತೀಯಾ ರವಿ?
ಕುಡಿ ಕುಡಿ ಕುಡೀರಿ, ನಿಮಗೆ ಮಾಡಿರೋದು. ನಾನು ನಾವು ಇನ್ನೊಂದು ಮಾಡ್ಕೊತೀವಿ.
ಡೈರೆಕ್ಟಾಗಿ ಎಲ್ಲಿ ಎಂಜ್ಲು ಕುಡಿಯಲ್ಲಪ್ಪ ಅಂತ.
ಜೇಮ್ಸ್, ನಾನು ಎಂಜಿಲ್ ಕುಡಿಯಲ್ವಾ? ಕುಡಿಯಲ್ವಾ?
ಕುಡಿಯೋಲ್ಲ ನೀನು ಕಳ್ಳ.
ನಾಯಿ ನಾಯಿ ಥರನೇ ನಗ್ತಾನೆ ಅಲ್ಲ ನಗು ಇನ್ನೊಂದ್ಸಲ.
ನಗಲ್ಲ.
ಗೈಸ್ ಸ್ವಲ್ಪ ಹೊತ್ತು ನಾವು ಫ್ರೆಂಡ್ಶಿಪ್ ಏನಪ್ಪ ಫ್ರೆಂಡ್ಸ್ ಎಲ್ಲ ಕೂತ್ಕೊಂಡು ಡಿಸ್ಕಸ್ ಮಾಡ್ತಿದ್ರಿ ಗೈಸ್. ನಾವು ಟೈಮ್ ಸ್ಪೆಂಡ್ ಮಾಡ್ತಿದ್ರಿ, ಸ್ವಲ್ಪ ಅದು ಇದೆಲ್ಲ ಮಾತಾಡಿಕೊಂಡು. ಅದಕ್ಕೋಸ್ಕರ ಆಗಲೇ ವ್ಲಾಗ್ ಮಾಡಿಲ್ಲ. ನಾವೆಲ್ಲ ಟೈಮ್ ಸ್ಪೆಂಡ್ ಮಾಡ್ಕೊತಿದ್ವಿ. ಎಷ್ಟೊಂದು ದಿವಸ ಆದಮೇಲೆ ಜೊತೇಲಿ ಕೂತ್ಕೊಂಡಿದ್ರಲ್ಲ, ಅದಕ್ಕೋಸ್ಕರ ವ್ಲಾಗ್ ಮಾಡೋಕ್ಕೆ ಹೋಗಲಿಲ್ಲ ಆವಾಗಲೇ. ಈಗ ಅವರೆಲ್ಲ ಇನ್ನೇನು ಸ್ವಲ್ಪ ಹೊತ್ತು ಹೋಗ್ತಾರೆ, ಅದಕ್ಕೆ ಜ್ಯೂಸ್ ಮಾಡಿಕೊಟ್ಟೆ, ಜ್ಯೂಸ್ ಕುಡಿದ್ರು. ಮತ್ತು ಇನ್ನೇನಿದೆ ಗೈಸ್ ಈ ವ್ಲಾಗಲ್ಲಿ? ಇನ್ನೇನಿಲ್ಲ. ಇವಾಗ ಸ್ವಲ್ಪ ರೀಲ್ಸ್ ಶೂಟ್ ಮಾಡಬೇಕು ಅಂತ ಐಡಿಯಾ ಮಾಡ್ತಾಯಿದ್ದೀವಿ. ಇವಾಗ ರೀಲ್ಸ್ ಸ್ವಲ್ಪ ಶೂಟ್ ಮಾಡೋಣ, ರೀಲ್ಸ್ ಶೂಟ್ ಮಾಡೋಣ ಬನ್ನಿ. Thanks. ಚೆನ್ನಾಗೈತೆ ನಾನು ನಿಜವಾಗ್ಲೂ.
ಹ್ಞೂ ಚೆನ್ನಾಗೈತೆ ಮಚ್ಚ ಜ್ಯೂಸು.
ಯಾರು ಹುಡುಗಿ
ಹೇಳಮ್ಮ.
ಗೈಸ್ ಕ್ರಿಯೇಟಿವಿಟಿ ನೋಡಿ ಗೈಸ್, ಕ್ರಿಯೇಟಿವಿಟಿ ನೋಡಿ.
ಚೆನ್ನಾಯ್ತಾ? ಕ್ರಿಯೇಟಿವಿಟಿ ಅದೆಲ್ಲ ಐಡಿಯಾ ಕಣೋ. ಹಾಂ ಹಾಂ ಚಲ್ದ ಚಲ್ದ ಗೈಸ್.
ಅಯ್ಯೋ
ಯಾವ್ದು ಜಾನ್ ಬ್ರೋ ಚೆನ್ನಾಗಿ ಚೆನ್ನಾಗೈತೆ, ಇರ್ಲಿ ಬಿಡು.
ನೋಡ್ರೆ ಫೆರಾರಿ ಸಿಂಬಲ್ಲು, ಈಗ ನೋಡ್ರೆ ಸ್ಪೋರ್ಟ್ಸು.
ಹಾಂ ಇದು ಏ
ರಾಜು ಎಲ್ಲ ಮಕ್ಕ ತೋರ್ಸು.
ಅನ್ಬಿಟ್ಟಿದ್ಯಾ?
ಅದೆಲ್ಲ ಕ್ಯಾಮ್ರಾ ಬೇಕು. ಕ್ಯಾಂಟೀನ್ ಪಿಕ್ ಏನಾದ್ರು ಏನೋ ಅಂತಾರಲ್ಲ.
ಚೆನ್ನಾಯ್ತಲ್ವಾ?
ಹ್ಞೂ
ಅಸ್ಥೆಟಿಕ್
ಇದು ಸಗಲ
ಯಾಕೆ ಊಟ ಮಾಡಲ್ವೇನಾ?
ನಿಂತ್ಕೊ ಹಂಗೆ ಒಂದೆರಡು ಫೋಟೋ ಕ್ಲಿಕ್ ಮಾಡುವಂತೆ.
ಫೋಟೋ ಆದ್ರೆ ಬೇಕು.
ಏ ರವಿ ಟೈಮ್ ಆಯ್ತು ಬಿಡ, ಸುಮ್ಮನೆ ಜಂಗದ ಅಷ್ಟೇ ತೆಗೀರಿ.
ಗೈಸ್ ರಾಜಶೇಖರ್ ಹೋಗ್ತಿದ್ದಾನೆ ಗೈಸ್, ಅದಕ್ಕೆ ಇವಾಗ ಏನ್ ಮಾಡೋದು ಅಂತ ಗೊತ್ತಾಗ್ತಿಲ್ಲ, ಬೇಜಾರಾಗ್ತೈತೆ.
ಸಾಕು ಕಳ್ಸು ಫೋಟೋಸ್ ಅವನಿಗೆ.
ರಾಜು ನೀನು ಹೋಗ್ತಾ ಇರೋದು ಮನ್ಸು ಬೇಜಾರಾಗ್ತೈತೆ, ಹೋಗ್ಬೇಡಲ್ಲ, ಫೀಲ್ ಆಗ್ತಿದೆ ಗಾಯ್ಸ್.
ಮಚ್ಚ ಹೋಯ್ತೀನಿ. ಸರಿ ಹೋಗಲ್ಲ. ನಂಬರ್ ಹೇಳ್ಬಿಡು. 9538
ರಾಜು ಹೋಗ್ತಾ ಇದ್ಯಾ ನಮ್ಮ ಮನೆ ಬಿಟ್ಟು?
3808
ಇದು ಅಂದ್ರೆ ಹೆಂಗ್ ನಗ್ತಾವ ನೋಡು.
ನಂಬರ್ ಹೇಳಿದ್ದೀನಿ, ಹಾಕ್ಬಿಡು ಎಲ್ಲ.
ಗಾಯ್ಸ್ ಇವಾಗ ಮನೇಲೆಲ್ಲ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಊಟ ಎಲ್ಲ ಮಾಡಿಕೊಂಡು ಸ್ವಲ್ಪ ರೀಲ್ಸ್ ಮಾಡೋದಿದೆ. ಇವನು ರೀಲ್ಸ್ ಮಾಡ್ಬೇಕಂತ ಇವನು, ಅದಕ್ಕೆ ರೀಲ್ಸ್ ಮಾಡೋಕ್ಕೆ ಸ್ವಲ್ಪ ಪಾರ್ಕ್ ಹತ್ರ ಹೋಗ್ತಾ ಇದ್ದೀವಿ. ಪಾರ್ಕ್ ಹತ್ರ ಹೋಗಿ ರೀಲ್ಸ್ ಎಲ್ಲ ಮಾಡಿಬಿಟ್ಟು ಅವನು ಇನ್ನೇನು ಮನೆಗೆ ವಾಪಸ್ ಹಂಗೆ ಮನೆಗೆ ಹೋಗ್ತಾನೆ. ಅದಾದ್ಮೇಲೆ ನಾನು ಜೇಮ್ಸ್ ವಾಪಸ್ ಮನೆಗೆ ಬರ್ತೀವಿ. ಇದಾದ್ಮೇಲೆ ವ್ಲಾಗ್ನ ಎಂಡ್ ಮಾಡೋಣ ಅಂದ್ಕೊಂಡಿದ್ದೀವಿ, ಇಲ್ಲ ಮುಂದೆ ಏನೋ ಮಾಡ್ಬೋದಾ ನೋಡ್ತೀವಿ.
ಸೊ ಗೈಸ್, ಬನ್ನಿ, ಒಂದೇನೋ ರೀಲ್ಸ್ ಕಂಪ್ಲೀಟ್ ಮಾಡ್ಬಿಡೋಣ. ಗೈಸ್, ಇವಾಗ ನಮ್ಮ ರಾಜಶೇಖರ್ ಮನೆಗೆ ಹೋದ. ಇನ್ನು ನಾನು ಜೇಮ್ಸ್ ಇಬ್ಬರೇ. ಜೇಮ್ಸ್ ಇನ್ನೊಂದು ಸ್ವಲ್ಪ ಹೊತ್ತು ಅವನು ಹೋಗ್ತಾನೆ. ಅವ್ನು ರೀಲ್ಸ್ ಎಲ್ಲ ಮಾಡ್ಕೊಂಡು ಇಲ್ಲ ಅಲ್ಲಿ ಸ್ವಲ್ಪ ಶೂಟ್ ಮಾಡ್ತಿದ್ರು ಗೈಸ್. ರೀಲ್ಸ್ ಎಲ್ಲ ಶೂಟ್ ಮಾಡ್ಕೊಂಡ್ರಿ. ರೀಲ್ಸ್ ಎಲ್ಲ ಶೂಟ್ ಮಾಡಿ ಮುಗ್ದಾಯ್ತು. ಇವಾಗ ಇನ್ನೇನೆಲ್ಲ ಡೈರೆಕ್ಟ್ ಮನೆಗೆ ಹೋಗ್ತಾ ಇದ್ದೀವಿ. ಸೊ ಗೈಸ್, ಈ ವ್ಲಾಗ್ನಲ್ಲಿ ಎಂಡ್ ಮಾಡ್ತೀನಿ. ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಗೊತ್ತಲ್ಲ ಇನ್ನೇನು ಮಾಡ್ಬೇಕಂತ. ಸೊ ಗೈಸ್, ಆಮೇಲೆ ಎಲ್ಲರೂ ಹೋಗ್ಬಿಟ್ರು, ಎಲ್ಲ ಮನೆಗೆ ಹೋದ್ರು. ಜೇಮ್ಸು ಮತ್ತು ನನ್ನ ಫ್ರೆಂಡ್ಸ್ ಎಲ್ಲ ಮನೆಗೆ ಹೋದ್ರು. ಅದಾದಮೇಲೆ ನನಗೆ ನಿದ್ದೆ ಮಾಡಿರಲಿಲ್ಲ, ಹಾಗೆ ಮಲ್ಕೊಂಬಿಟ್ಟೆ. ಅದಕ್ಕೆ ವ್ಲಾಗ್ನ ಎಂಡ್ ಮಾಡೋಕ್ಕಾಗಲಿಲ್ಲ. ಸೊ ಗೈಸ್, ಇನ್ನು ನೆಕ್ಸ್ಟು ಯಾವ ಥರ ಕಂಟೆಂಟ್ ಬೇಕು ಅಂತ ಬೇಗ ಬೇಗ ಕಮೆಂಟ್ ಮಾಡಿ. ಹಾಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Take care, love you all, bye bye.
ಅಷ್ಟೇ.